ಅದ್ ಯಾರು ನೋಡ್ರಿ ಅದು ಹೊರಗಡೆ ಕೋರ್ಟ್ ನಡೆಸ್ಬೇಕಾ ಏನ್ ಮಾಡ್ತಾರಂತ ಅವ್ರು. Where is that police? ಎದೋಟೋಗೋಣ ಅಷ್ಟೇ, ನಮ್ಗೇನಂತ. Who is that fellow? Why is he shouting there? ಚೆನ್ನಾಗಿದ್ದ ಕಾಲಕ್ಕೆ ಭಗವಂತ ಚೆನ್ನಾಗಿದ್ ಕೊಟ್ಟ ಕಾಲಕ್ಕೆ ನಾವಿಲ್ಲ ಅನ್ಬಾರ್ದು. ದಾಸರೊಂದ್ ಕಡೆ ಬರೀತಾರೆ, ಇಲ್ಲ ತನಗೆಂತೆಂದು ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸುಕೊಂಬ ಕಳ್ಳದೊರೆಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ ಅಂತ. ಆಯ್ತಲ್ಲ? It is referring to Lord Balaji in Tirupati. It's okay.
ನೋಡ್ಬೇಕು.
ಅವ್ರು ಹೇಳ್ತಾರೆ ನಿಮಗ್ ಜ್ಞಾನ ಇರ್ಬೇಕಾಗಿತ್ತು, ನೀವು ಅಪೀಲೆಂಟು.
ಸರಿ, ಇಂಟಿಮೇಶನ್ ಕೊಟ್ಟಿಲ್ಲ ಸರ್.
ಅವ್ರ ಯಾಕೆ ಹೇಳ್ಬೇಕು? ಅವ್ರ ಯಾಕೆ ಹೇಳ್ಬೇಕು? Don't take things for granted.
Please.
ಎರಡ್ ಸಾವಿರದ ಆರನೇ ಇಸ್ವಿ ಅಪೀಲು ಆರ್ಗ್ಯುಮೆಂಟ್ ಮಾಡ್ಬೇಕು, ಮಾಡಿ ಮಧ್ಯಾಹ್ನ ಆರ್ಗ್ಯುಮೆಂಟ್ ಮಾಡಿ, ಇಲ್ಲದೆ ಹೋದ್ರೆ appeal dismiss for non prosecution.
ಇಲ್ಲ, ನಾಳೆ ಇದು ಮಾಡ್ತೀನಿ. ನಾಳೆ ಇದು ಮಾಡ್ತೀನಿ, ನಾಳೆ ಯಾರು ಮಾಡ್ತೀನಿ.
ಸುಮಾರು
ಪ್ಲೀಸ್.
ಕೊಡ್ಬೇಕಲ್ಲ, ತಿಂಗಳು ಮುಗ್ದಿದ ತಕ್ಷಣ ಹಾಲು ಕೊಡ್ಬೇಕು, ತಿಂಗಳು ಮುಗ್ದಿದ ತಕ್ಷಣ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಬೇಕು, ವಾಟರ್ ಬಿಲ್ ಕಟ್ಬೇಕು, ಅಡಿಗೆ ಸಾಮಗ್ರಿಗಳನ್ನ ತರಿಸ್ಬೇಕು, ಬೇಕಾದಂತ ಟೂತ್ ಪೇಸ್ಟು, ಫೇಸ್ ವಾಶ್ ಎಲ್ಲ ತರಿಸ್ಬೇಕೋ ಬೇಡವೋ? ಅದಕ್ಕೆಲ್ಲ ಹಣ ಖರ್ಚಾಗುತ್ತೋ ಇಲ್ವೋ? ನೀವು ಸ್ಯಾಲ್ರಿಯಿಂದ ಒಂದ್ ಪೈಸನ್ನು ತೆಗ್ದಿಲ್ಲ ಅಂದ್ರೆ ಅದೆಷ್ಟೋ ಲಕ್ಷ ಅವ್ರ ಅಕೌಂಟ್ ಅಲ್ಲಿ ಇತ್ತಂತೆ. Then how did you live was the question. ಹೇಳಿದ ಅರ್ಥ ಆಯ್ತಲ್ಲ? ಯಾವುದಾದರೂ ಒಬ್ಬ ವ್ಯಕ್ತಿ ಬೆಲೆ ಬಾಳುವ ಒಂದು ವಸ್ತುವನ್ನ ತನ್ನ ಹತ್ರ ಇಟ್ಕೊಂಡಿದ್ದಾನೆ ಅಂತಂದ್ರೆ ಆ ವಸ್ತುವಿಗೆ ಅದು ಮೂವಬಲ್ ಆಗ್ಬೋದು, ಇಮ್ಮೂವಬಲ್ ಆಗ್ಬೋದು, ಸೇರ್ಬೇಕಾದಂತ ಸೂಪರ್ವೈಸನ್ ನ ಮಾಡ್ತಾ ಇರ್ತಾನೆ ಅಂತ ಲಾ ಎಕ್ಸ್ಪೆಕ್ಟ್ ಮಾಡುತ್ತೆ. ಅಲ್ಲೊಮ್ಮೆ ಸೂಪರ್ವಿಷನ್ ಮಾಡ್ಬೇಕಾಗುತ್ತೆ. ಅದರಲ್ಲಿ ಸೂಪರ್ವಿಷನ್ ಅಂದ್ರೇನು? ದಿನ ಹೋಗಿ ಆ ಪ್ರಾಪರ್ಟಿ ಒಂದ್ಸತಿ ಹಿಂಗ್ ನೋಡ್ಕೊಂಡ್ ಬರೋದಾ? ಅಲ್ಲ. I own a site, I put up a small construction there to protect it. I let it out to some fellow. Is it not my duty at the at least the end of the year, whether that fellow has paid the rent or not, to check up? There was an officer in the government who had not drawn a single paisa from his salary account. Single paisa from the salary account. Then how did he live? How did he live, sir? ಗೊತ್ತಲ್ಲ, ಇನ್ಕಮ್ ಟ್ಯಾಕ್ಸ್ ನಲ್ಲಿ ಅದಕ್ಕೆ ಫಸ್ಟ್ ನೋಡೋದೇನಂದ್ರೆ ಸ್ಯಾಲ್ರಿ ಅಕೌಂಟ್ ಇಂದ ಎಷ್ಟು ವಿಡ್ರಾ ಆಯ್ತು ಅಂತ.
ಅರ್ಥ ಆಯ್ತಾ ತಮ್ಗೆ? ಈ ಚೆಕ್ ಪೀರಿಯಡ್ ಚೆಕ್ ಪೀರಿಯಡ್ ಅಂತ ಕೂಗ್ಕೋತಾರೆ. ನಾವು ಆದಾಯಕ್ಕಿಂತ ಮೀರಿ ಆಸ್ತಿ ಗಳಿಸಿರೋರ್ದನ್ನ ಚೆಕ್ ಪೀರಿಯಡ್ ಅಂತ. First thing that has been told to I O is this: check up from his salary account how many how much of amount he's withdrawing every month. ನೀವು ಸ್ಯಾಲರಿಯಿಂದ ಒಂದ್ ಪೈಸನ್ನು ತೆಗ್ದಿಲ್ಲ ಅಂದ್ರೆ ಅದೆಷ್ಟೋ ಲಕ್ಷ ಅವ್ರ ಅಕೌಂಟ್ ಅಲ್ಲಿ ಇತ್ತಂತೆ. Then how did he live was the question. ಹೇಗೆ ಬದುಕಿದ್ದರು ಅಂತ. ಆಯ್ತಲ್ಲ? ಹಾಗೆ ಒಬ್ಬ ಮನುಷ್ಯ ಒಂದು ಇಮ್ಮೂವಬಲ್ ಪ್ರಾಪರ್ಟಿನ ಓನರ್ ಅಂತಾಗಿದ್ದಾನೆ ಅಂತಾದ್ರೆ ಅದರ ಮೇಲೆ ತನ್ನ ಸ್ವಾಮಿತ್ವವನ್ನ ಹೇಗೆ ನಿಭಾಯಿಸಿದ ಅಂತ ಕಾನೂನು ಹೇಳುತ್ತೆ. ಹನ್ನೆರಡು ವರ್ಷಗಳ ಕಾಲ ಆ ಪ್ರಾಪರ್ಟಿ ಕಡೆ ನೀನ್ ತಲೆ ಹಾಕೇ ಮಲಗ್ಲಿಲ್ಲ ಅಂತಂದ್ರೆ ಆ ಪ್ರಾಪರ್ಟಿ ಮೇಲ್ಗಡೆ ಇರ್ತಕ್ಕಂಥ ನಿನ್ನ ಹಕ್ಕನ್ನು ನೀನ್ ಬಹುಶಃ ಕಳ್ಕೋಬಹುದು ಅಂತ ಹೇಳುತ್ತೆ. ಗೊತ್ತಾಯ್ತಲ್ಲ? ಟ್ಯಾಕ್ಸ್ ಕಟ್ಟಿರ್ಬೇಕಾಗಿರುತ್ತೆ, ಆ ಜಾಗಕ್ಕೆ ಹೋಗಿರ್ಬೇಕಾಗಿರುತ್ತೆ, ನೋಡ್ಬೇಕಾಗಿರುತ್ತೆ, ಅಲ್ಲೇನಿದೆ ಅಂತ ನೋಡ್ಬೇಕಾಗಿರುತ್ತೆ ಎಲ್ಲ ಮಾಡಿ. ನಿಮ್ಗೆ ಎಂಬತ್ತನೇ ಇಸ್ವಿನಲ್ಲಿ ಒಂದು ಡಾಕ್ಯುಮೆಂಟ್ ಇದೆ, ಅದನ್ನ ಮಾರಾಟ ಮಾಡ್ಬಿಟ್ಟಿದ್ದಾರೆ ಯಾರು. ನೀವು ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ಳೋದು ಎರಡ್ ಸಾವಿರದ ಮೂರಲ್ಲಿ. ಇಪ್ಪತ್ತ್ ಮೂರು ವರ್ಷಗಳ ನಂತರ ಒನ್ ಫೈನ್ ಡೇ ನಿಮ್ಗೇನ್ ಬೋಧಿ ವೃಕ್ಷದ ಕೆಳಗಡೆಗೆ ಬುದ್ಧನ್ಗೆ ಜ್ಞಾನೋದಯ ಆದಂಗೆ ಪ್ರಾಪರ್ಟಿ ಮಾರಿದ್ದಾರೆ ಅಂತ ಗೊತ್ತಾಯ್ತಾ? Plaint cause of action paragraph ನೋಡಿದ್ರೆ, recently when I had been to the revenue office to verify, I came to know that the property has been sold by seeing the revenue entries ಅಂತ. ಇಷ್ಟು ಬಿಟ್ಟರೆ ಯಾವ್ದು ಕಾಸ್ ಆಫ್ ಆಕ್ಷನ್ ಇರಲ್ಲ. ಈ ತರದ್ದು ಓದಿ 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 ನಮ್ಗೆ ಬೇಜಾರಾಗುತ್ತೆ. ನಿಮ್ದ್ರಲ್ಲಿ ಏನಿದೆ ಕಾಸ್ ಆಫ್ ಆಕ್ಷನ್ ಪಾರದಲ್ಲಿ ತಾವೇನ್ ಬರ್ದಿದ್ದೀರಿ ತಾವು ನೋಡಿ. ಸೋಕೆಪ ಸೀಕಿಂಗ್ the partition ಅಂತಂದ್ರೆ ಏನಾಗ್ಬೇಕು ಅವಾಗ? Seek when did you seek that know that you came to know that it has been sold? Follow me, read the paragraph, no cause of action paragraph. ಪೂರಕವಾದಂತ ಯಾವ್ದಾದ್ರು ಒಂದೇ ಒಂದು ದಾಖಲೆ ಕೊಟ್ಟಿದ್ದೀರಾ ಅಲ್ಲಿ ಕೋರ್ಟ್ ಅಲ್ಲಿ ಸೀಟ್ ಇದಕ್ಕೆ ನಿಮ್ಗೆ ಕೊಟ್ಟಿದ್ದೀರಾ? ಈ ಈ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿದಿರಲ್ಲ, ಈ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿರೋದಕ್ಕೆ ಸಬ್ಸ್ಟ್ಯಾನ್ಶಿಯೇಟ್ ಮಾಡೋದಕ್ಕೆ ಏನಾದ್ರೂ ದಾಖಲಾತಿ ಇದೆಯಾ ಅಂತಂದೆ ನಮ್ಮ ಎಕ್ಸಿಬಿಟ್ಸ್ ಅಲ್ಲಿ. ಅಲ್ಲಿಗೆ ಅದೇನಾಯ್ತು? ಕಪೋಲ ಕಲ್ಪಿತ ಕಾಸ್ ಆಫ್ ಆಕ್ಷನ್ ವ್ಯಾಜ್ಯ ಕಾರಣ ಅಲ್ವೇ? ಹೌದಾ ಅಲ್ವಾ? ಅದ್ ಹೇಳ್ಬೇಕು ನೀವು. ನೀವು ಕೇಸ್ ಪರವಾಗಿ ಬಿಡಿ, ಇದು ನಂಬೋದಾದ್ರೆ ಹೇಗೆ?
All right. Shri, ತಮ್ಮ ಹೆಸರೇನು? ಧನಂಜಯ ಹೆಗಡೆ. ಯಾವೂರು ನಿಮ್ದು? ಶಿರ್ಸಿನ? ಹ್ಮ್. ಧನಂಜಯ ಹೆಗಡೆ, ನಿಮ್ಗೇನ್ ಗೊತ್ತಾಯ್ತು ಅಂತ? Dhananjaya Hegde seeks time to address arguments. Appeal is of the year two thousand ten. Nanjundaswamy ಇದಾರಾ? Respondent absent. Counsel for respondent absent. Relist this matter on thirteen ten. Finally. Yes, Nagaraja. ಅರ್ಧ ಗಂಟೆನಲ್ಲಿ ಬಂದು ರೆಸ್ಯೂಮ್ ಆಗಿದ್ದಾರೆ ನಮ್ಮ high court judge. After the laser surgery, half an hour he came and resumed into the court. Do you know that? It doesn't require weeks time and all, ಅಲ್ಲೇ ಹಳೆ ತರ. ಆನರಬಲ್ ಜಸ್ಟಿಸ್ ನಟರಾಜನ್ ಅವರು with that glasses on, he came back to Dharwad after the eye surgery. Forget Bengaluru, he came back to Dharwad and conducted the litigation, ಇದು ಕೇಸಸ್. ಅದನ್ನ ಬಿಳಿ ಕನ್ನಡಕ ಇಲ್ಲಿ ತನಕ ಆಗೋದು ಕೊಡ್ತಾರೆ, ಅದನ್ನ ಹಾಕೊಂಡ್ರು, ಬಂದ್ರು, ನಡ್ಸಿದ್ರು. Whole the whole of the roster he was wearing that spectacle, that's all. What are you up to? ಕಾಲ ಎಲ್ಲ ಬದಲಾವಣೆ ಆಗೋಗಿದೆ. ಹಿಂದಿನ ಕಾಲದ ತರ ತಿಂಗಳಗಟ್ಲೆ I surgery ಕೂತ್ಕೊಳ್ಳಲ್ಲ. ಅಲ್ಲಿ ಹೋಗಿ ನೋಡಿ, ಅಗರ್ವಾಲ್ ಆಸ್ಪತ್ರೆ, ಇನ್ನೊಬ್ಬ ಆಸ್ಪತ್ರೆ, ಅವನೊಬ್ಬ ಆಸ್ಪತ್ರೆ, you can walk down ಅಂತ ಅಂತಾರೆ. ಹಿಂಗ್ ಬನ್ನಿ, ಹಂಗೆ ಲೇಸರ್ ಮಾಡಿಸ್ಕೊಳ್ಳಿ, ಹಂಗ್ ಹೊರಟೋಗಿ ಅಂತ. No, no, two thousand fourteen, you should have some sense of responsibility is what I am trying to say. It is submitted that Shri A. Kumar Vel, learned counsel for the